ರೇಣುಕಾಸ್ವಾಮಿ ಕೊಲೆ ಪ್ರಕರಣದ ತನಿಖೆ ಅಂತೂ ಚುರುಕಾಗಿ ನಡೀತಾ ಇರುವಂತದ್ದು. ಈ ಸಂದರ್ಭದಲ್ಲಿ ಸಾಕಷ್ಟು ಮಾಹಿತಿಯನ್ನ ಕಲೆಕ್ಟ್ ಮಾಡಿದ್ದಾರೆ ಪೊಲೀಸರು, ಸಾಕ್ಷ್ಯಗಳನ್ನ ಕಲೆಕ್ಟ್ ಮಾಡಿದ್ದಾರೆ. ಮೊಬೈಲ್ ಮತ್ತೆ ಸಿಸಿಟಿವಿ ಡೇಟಾ ಮಾತ್ರ ರಿಟ್ರೀವ್ ಆಗ್ತಾ ಇಲ್ವಂತೆ. ಹೈದರಾಬಾದ್ ಮತ್ತು ಗುಜರಾತ್ ರಾಜ್ಯಗಳ FSL ಮೊರೆ ಹೋಗ್ತಾ ಇದ್ದಾರೆ ರಾಜ್ಯದ ಪೊಲೀಸರು. IT hub ಬೆಂಗಳೂರಿನಲ್ಲಿ ಈ ಸಾಫ್ಟ್ವೇರ್ ಇಲ್ಲ. IT hub Bengaluru, ಆದ್ರೆ ಪೊಲೀಸ್ ಇಲಾಖೆನೇ ಸಪ್ರೇಟು, IT hub ಅನ್ನುವಂಥದ್ದೇ ಸಪ್ರೇಟು. ಇಲ್ಲಿ ಪೊಲೀಸ್ ಇಲಾಖೆ ಈ ಮೊಬೈಲ್ ಮತ್ತು ಸಿಸಿಟಿವಿ ಡೇಟಾವನ್ನ ರಿಟ್ರೀವ್ ಮಾಡುವಂತ ಒಂದು ಸಾಫ್ಟ್ವೇರ್ ಅನ್ನ ಹೊಂದಿಲ್ಲ. ಆ ಕಾರಣಕ್ಕೋಸ್ಕರ ಹೈದರಾಬಾದ್ ಮತ್ತು ಗುಜರಾತ್ನ ಮೊರೆ ಹೋಗಲಾಗ್ತಾ ಇದೆ. ಅಲ್ಲಿ ಅಪ್ಗ್ರೇಡೆಡ್ ಸಾಫ್ಟ್ವೇರ್ಗಳು ಇರುವಂತ ಕಾರಣಕ್ಕೋಸ್ಕರ ಬೆಂಗಳೂರಿನಲ್ಲಿ ರಿಟ್ರೀವ್ ಸಾಫ್ಟ್ವೇರ್ ಇಲ್ಲ. ಈ ಸಾಫ್ಟ್ವೇರ್ ಖರೀದಿಗೆ 4-5 ಕೋಟಿ ಬೇಕಂತೆ. ನಮ್ಮ ಪೊಲೀಸ್ ಇಲಾಖೆ ದೇಶದಲ್ಲೇ ಎರಡನೇ ಸ್ಥಾನವನ್ನ ಪಡೆದುಕೊಂಡಿದೆ. ಆದ್ರೂ ಕೂಡ ಈ ರೀತಿಯ ಸಾಫ್ಟ್ವೇರ್ಗಳು ಇಲ್ಲಿ ಇಲ್ಲ. ಗೃಹ ಇಲಾಖೆಗೆ ಪೊಲೀಸರಿಂದ ಹಲವು ಬಾರಿ ಮನವಿಯನ್ನ ಮಾಡಿಕೊಳ್ಳಲಾಗಿದೆ. ಆದ್ರೆ ಗೃಹ ಇಲಾಖೆ ಮಾತ್ರ ಕ್ಯಾರೆ ಅಂದಿಲ್ಲ ಇಂಥ ವಿಚಾರದಲ್ಲಿ. ಅವ್ರಿಗೆ ಯಾವ ದೊಡ್ಡದಪ್ಪ 4-5 ಕೋಟಿ ಅನ್ನುವಂಥದ್ದು. ಸಾಫ್ಟ್ವೇರ್ ಖರೀದಿಗೆ ಮುಂದಾಗದ ಗೃಹ ಇಲಾಖೆ ಮನವಿ ಮಾಡಿದ್ರೂ ಕೂಡ ತಲೆ ಕೆಡಿಸಿಕೊಳ್ತಾ ಇಲ್ಲ ಗೃಹ ಇಲಾಖೆ. ಡೇಟಾ ರಿಟ್ರೀವ್ ಸಾಫ್ಟ್ವೇರ್ಗಾಗಿ ಅನ್ಯ ರಾಜ್ಯಗಳ ಮೊರೆ ಹೋಗಲಾಗ್ತಾ ಇದೆ. ಅದಕ್ಕೆ ಇನ್ನೂ ದುಪ್ಪಟ್ಟು ಹಣ ಖರ್ಚಾಗ್ತಾ ಇರುತ್ತೆ. ಹೈದರಾಬಾದು ಮತ್ತೆ ಗುಜರಾತ್ನ FSLಗೆ ಕಳಿಸಿದಂಥ ಸಂದರ್ಭದಲ್ಲಿ ಇಲ್ಲೇ ಇದ್ದಿದ್ರೆ ಒಂದು 10 ಪ್ರಕರಣದಲ್ಲಿ ಅದಕ್ಕೆ ಹಾಕಿದ್ದಂಥ ದುಡ್ಡು ವಾಪಸ್ ಬಂದಿರೋದು. ಆದ್ರೆ ಗೃಹ ಇಲಾಖೆ ಮಾತ್ರ ತಲೆ ಕೆಡಿಸ್ಕೊಳ್ತಾ ಇಲ್ಲ ಈ ವಿಚಾರದಲ್ಲಿ. ಎಷ್ಟೇ ಮನವಿ ಮಾಡ್ಕೊಳ್ಳಿ ನಾವು ಕೇಳಿಸ್ಕೊಳ್ಳಲ್ಲ ಅನ್ನುವ ರೀತಿಯಾದಂಥ ಮೊಂಡವಾದ ಮಾಡಿಕೊಂಡೇ ಸುಮ್ಮನೆ ಕೂತಿದ್ದಾರಂತೆ. ಇನ್ನ ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಮಾಹಿತಿಯನ್ನ ಕೊಡ್ತಾ ಹೋಗ್ತಾರೆ ನೇರ ಸಂಪರ್ಕದಲ್ಲಿರುವಂತ ನಮ್ಮ ಪ್ರತಿನಿಧಿ ಮಂಜುನಾಥ್. ಮಂಜು, ನೋಡ್ತಾ ಇದ್ವಿ, ಮೊಬೈಲ್ ಮತ್ತು ಸಿಸಿಟಿವಿಯ ಡೇಟಾ ರಿಟ್ರೈವ್ ಆಗ್ತಾ ಇಲ್ಲ ಅನ್ನುವಂಥ ವಿಚಾರಕ್ಕೆ ಸಂಬಂಧಪಟ್ಟಂತೆ ನೋಡೋದಾದ್ರೆ, ಅಂದ್ರೆ ಅದು ಆಪಲ್ ಫೋನ್ ಇದ್ದಂತ ಸಂದರ್ಭದಲ್ಲಿ ಕೆಲವೊಂದು ಫೋನ್ಗಳಲ್ಲಿ ರಿಟ್ರೀವ್ ಮಾಡೋದು ಕಷ್ಟ ಅಂತ ಹೇಳ್ಬೋದು. ಆದ್ರೆ ಉಳಿದಂತ ಫೋನ್ಗಳಲ್ಲಿ ಸ್ವಲ್ಪ ಈಸಿ ಅಂತಾರೆ. ಆದ್ರೆ ಈ ಫೋನ್ಗಳು, ಇವರ ಫೋನ್ಗಳನ್ನ ಏನ್ ಇಸ್ಕೊಳ್ಳಾಗಿದೆ ಅವೆಲ್ಲವೂ ಆಪಲ್ ಫೋನೇ ಆಗಿತ್ತಾ? ಸಿಸಿಟಿವಿ ದೃಶ್ಯಗಳು ಯಾಕೆ ರಿಟ್ರೀವ್ ಆಗ್ತಾ ಇಲ್ಲ? ಅದು ಕೂಡ ತುಂಬಾ ಹೈ ವರ್ಷನ್ ಇರುವಂತ ಸಿಸಿಟಿವಿಗಳ ಅಂತ.
ಎಸ್, ಖಂಡಿತವಾಗ್ಲೂ ಪೃಥ್ವಿ, ಯಾಕಂದ್ರೆ ಭಾರತ ದೇಶದಲ್ಲಿ ನಮ್ಮ ಕರ್ನಾಟಕ ಪೊಲೀಸರು ಕಾರ್ಯವೈಖರಿಯಲ್ಲಿ ಎರಡನೇ ಸ್ಥಾನದಲ್ಲಿರುವಂಥದ್ದು. ಆದರೆ ಇಲ್ಲಿ ರಿಟ್ರೀವ್ ಮಾಡೋದಕ್ಕೆ ಸೂಕ್ತವಾದಂತಹ ಉಪಕರಣಗಳಿಲ್ಲ ಅನ್ನುವಂಥದ್ದು ಈಗಾಗಲೇ ಹೊರಗಡೆ ಬಂದಿರುವಂಥದ್ದು. ಯಾಕಂದ್ರೆ ನಾವು ಕೂಡ ಅನ್ಕೊಂತಾ ಇದ್ವಿ, ಯಾಕೆ ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಆರೋಪಿಗಳ ಫೋನ್ಗಳನ್ನಾಗಿರ್ಬೋದು ಅಥವಾ ಲ್ಯಾಪ್ಟಾಪ್ ಆಗಿರ್ಬೋದು ಅಥವಾ CCTVಯ DVR ಆಗಿರ್ಬೋದು ಹೈದರಾಬಾದ್ FSL ಕಳಿಸಿದ್ರು ಅಂತ ಹೇಳ್ಬಿಟ್ಟು ಇಲ್ಲಿ ಅದಕ್ಕೆ ಪೂರಕವಾದಂತಹ ಸಾಫ್ಟ್ವೇರ್ಗಳಿಲ್ಲ ಅನ್ನುವಂಥದ್ದನ್ನು ಕೂಡ ಈಗಾಗಲೇ ಹಿರಿಯ ಅಧಿಕಾರಿಗಳು ಹೇಳ್ತಾ ಇರುವಂಥದ್ದು. ಯಾಕಂದ್ರೆ ಬೆಂಗಳೂರಿನ FSL ನಲ್ಲಿ ಹೈ ಕ್ವಾಲಿಟಿ ಇರುವಂತಹ HD CCTVಯನ್ನು ಕೂಡ ರಿಟ್ರೀವ್ ಮಾಡೋಕ್ಕಾಗೋದಿಲ್ಲ. ಬದಲು ಜೊತೆಗೆ ಐಫೋನ್ಗಳೇನಿರುತ್ತೆ ಅದರಲ್ಲಿ ಅಪ್ಡೇಟೆಡ್ ವರ್ಷನ್ ಇರುತ್ತೆ, ಅದನ್ನ ರಿಟ್ರೀವ್ ಮಾಡೋದಕ್ಕೆ ನಮ್ಮ ಬಳಿ ಸೂಕ್ತವಾದಂತಹ ಸಾಫ್ಟ್ವೇರ್ಗಳಿಲ್ಲ ಅನ್ನುವಂಥದ್ದನ್ನು ಕೂಡ ಅಧಿಕಾರಿಗಳು ಹೇಳ್ತಿದ್ದಾರೆ.
ಇದೇ ಒಂದು ಕಾರಣಕ್ಕೋಸ್ಕರ ಹೈದರಾಬಾದ್ನಲ್ಲಿ ಸೆಂಟ್ರಲೈಸ್ಡ್ FSL ಇರುವಂತಹ ಒಂದು ಕಾರಣಕ್ಕೋಸ್ಕರ ನಾವು ಪ್ರತಿಯೊಂದನ್ನು ಕೂಡ ಅಷ್ಟೇ ಅಲ್ಲಿಗೆ ಕಳಿಸ್ತಾ ಇದ್ದೀವಿ. ಇದರಿಂದ ಒಂದಷ್ಟು ಡಿಲೇ ಆಗ್ತಾ ಇದೆ ಅನ್ನುವಂಥದ್ದನ್ನು ಕೂಡ ಈಗಾಗಲೇ ಅಧಿಕಾರಿಗಳು ಹೇಳ್ತಿದ್ರೆ. ಜೊತೆಗೆ ಪೊಲೀಸ್ ಇಲಾಖೆಯವರು ಕೂಡ ಅಷ್ಟೇ ಇಂತಹದ್ದೇ ಸಾಫ್ಟ್ವೇರ್ಗಳ ಅವಶ್ಯಕತೆ ನಮ್ಗೆ ಇದೆ ಅಂತ ಹೇಳ್ಬಿಟ್ಟು ಗೃಹ ಇಲಾಖೆಗೆ ಹಲವು ಬಾರಿ ಒಂದು ಮನವಿಯನ್ನು ಕೂಡ ಮಾಡ್ಕೊಂಡಿದ್ರು, ಪತ್ರವನ್ನು ಕೂಡ ಬರೆದಿದ್ರು. ಆದ್ರೆ ಗೃಹ ಇಲಾಖೆಯವರು ಇದು ಯಾವುದಕ್ಕೂ ಕೂಡ ಅಷ್ಟೇ ಕ್ಯಾರೆ ಅಂತಿಲ್ಲ ಅನ್ನುವಂಥದ್ದನ್ನು ಕೂಡ ಅಧಿಕಾರಿಗಳು ಹೇಳ್ತಿದ್ದಾರೆ. ಯಾಕಂದ್ರೆ ಒಂದೊಂದು ಸಾಫ್ಟ್ವೇರ್ ಅನ್ನ ನಾವು ಪಡಿಬೇಕು ಅಂತಂದ್ರೆ ಸುಮಾರು 4ರಿಂದ 5 ಕೋಟಿ ಆಗುತ್ತೆ ಅಂತ ಈಗಾಗಲೇ ಅಧಿಕಾರಿಗಳು ಹೇಳ್ತಾ ಇರುವಂತದ್ದು. ಆದ್ರೆ 4-5 ಕೋಟಿಯನ್ನು ಖರ್ಚು ಮಾಡಿಬಿಟ್ಟು ಸಾಫ್ಟ್ವೇರ್ ಖರೀದಿ ಮಾಡೋದಕ್ಕೂ ಕೂಡ ಅಷ್ಟೇ ಗೃಹ ಇಲಾಖೆ ಮುಂದಾಗ್ತಿಲ್ಲ ಅನ್ನುವಂಥದ್ದು ನಿಜಕ್ಕೂ ಕೂಡ ಆಶ್ಚರ್ಯ ಅನ್ಸುತ್ತೆ. ಯಾಕಂದ್ರೆ 4-5 ಕೋಟಿ ಅನ್ನುವಂಥದ್ದು ಏನು ದೊಡ್ಡ ಅಮೌಂಟ್ ಅಲ್ಲ ಗೌರ್ಮೆಂಟ್ಗೆ.
ಓಕೆ
ಅದನ್ನ ಅಟ್ಲೀಸ್ಟ್ ಪ್ರೊವೈಡ್ ಮಾಡಿದ್ರೆ ಅಟ್ಲೀಸ್ಟ್ ಮುಂದಿನ ದಿನಗಳಲ್ಲಾದ್ರೂ ಇಂತಹ ಒಂದು ಪ್ರಕರಣಗಳಾದಂಥ ಸಂದರ್ಭದಲ್ಲಿ ಇಲ್ಲಿ ಆ ಒಂದು FSL ನ ರಿಪೋರ್ಟ್ ಕೂಡ ಸಿದ್ಧವಾಗುತ್ತೆ. ಎಲ್ಲೋ ಒಂದು ಕಡೆ ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಆರೋಪಿಗಳ ಎಲ್ಲಾ ಮೊಬೈಲ್ ಫೋನ್ಗಳಾಗಿರ್ಬೋದು, CCTV DVR ಆಗಿರ್ಬೋದು ಹೈದರಾಬಾದ್ಗೆ ಕಳಿಸ್ಕೊಟ್ಟಿದ್ದು. ಈಗಾಗಲೇ ಹಲವು ಬಾರಿ ಅವ್ರಿಗೂ ಕೂಡ ಮನವಿಯನ್ನು ಮಾಡ್ತಾರೆ, ಆದಷ್ಟು ಬೇಗ ರಿಪೋರ್ಟ್ ಕೊಡಿ ಅನ್ನುವಂಥ ಒಂದು ಮಾತನ್ನು ಕೂಡ ಹೇಳ್ತಿದ್ದಾರೆ. ಬಹುತೇಕ ಮುಂದಿನ ವಾರದ ಒಳಗಾಗಿ ಕಂಪ್ಲೀಟ್ ಆದಂತಹ ಒಂದು ರಿಪೋರ್ಟ್ ಪೊಲೀಸರ ಕೈಗೆ ಸೇರುವಂತಹ ಸಾಧ್ಯತೆಗಳು ಕೂಡ ಹೆಚ್ಚಾಗಿ ಕಂಡು ಬರ್ತಾ ಇದೆ. ಪೃಥ್ವಿ.
ಓಕೆ, ಧನ್ಯವಾದ ಮಂಜು ನಿಮ್ಮೆಲ್ಲ ಮಾಹಿತಿಗಾಗಿ.
ಕನ್ನಡಿಗರ ಮೆಚ್ಚಿನ ನಿಮ್ಮ News18 Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.